ಹಾಯ್, ನಾನು Sandeep from Tech in Kannada. ಇವತ್ತು ನನ್ನ ಮುಂದೆ ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿರುವಂಥ ಒಂದು portable printer ಇದೆ. ನೀವು ನಂಬಲ್ಲ, ಇದಕ್ಕೆ ಕೇವಲ 2000 ರೂಪಾಯಿ. ನಿಮಗೆ ಮನಸ್ಸಲ್ಲಿ ಪ್ರಿಂಟರ್ ಅಂದ ತಕ್ಷಣ ತುಂಬ ದೊಡ್ಡ ಒಂದು ಪ್ರಿಂಟರು, ಒಂದು A4 size sheet ಒಳಗಾಗ್ತಿರೋ ಹೊರಗಡೆಯಿಂದ ಬರುತ್ತೆ ಪ್ರಿಂಟಾಗಿ, ಈ ರೀತಿ ಯೋಚನೆ ನಿಮ್ಮಲ್ಲಿ ಬರ್ತಿರ್ಬೋದು. ಆದರೆ ಅಲ್ಲ, ಇದು portable printer, ಸಣ್ಣ ಪ್ರಿಂಟರ್ ಆಯಿತಾ, ಒಂದು ರೀತಿ ಮಕ್ಳಿಗೆ ಮಾಡಿರೋ ಪ್ರಿಂಟರ್ ಅಂತ ಬೇಕಾದರೂ ಅನ್ಬೋದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತ ಅಂದರೆ, ಈ ಪ್ರಿಂಟರ್ಗೆ ಇಂಕ್ನ ಅವಶ್ಯಕತೆಯೇ ಇರೋದಿಲ್ಲ. ಜಸ್ಟ್ ನೀವು ಪೇಪರ್ ಹಾಕಿದ್ರೆ ಸಾಕು, ಹಂಗೆ ಪ್ರಿಂಟ್ ಆಗಿ ಬಂದ್ಬಿಡುತ್ತೆ. ಲೈಫ್ ಟೈಮ್ ಫ್ರೀ ಇಂಕು ಆಯಿತಾ, ನೀವೇನು ಹಾಕೋ ಅವಶ್ಯಕತೆ ಇಲ್ಲ. ಬಟ್ ಆ ಪೇಪರ್ನ ಇಟ್ಕೊಂಡು ತೊಗೊಳ್ಳೇಬೇಕು ನೀವು. ಓಕೆ, ಮೊದಲನೇದಾಗಿ ಈ mini printer ನ ಅನ್ಬಾಕ್ಸ್ ಮಾಡೋಣ. ಗಮನಿಸ್ತಾ ಇದ್ದೀರಾ, ಈ ಒಂದು ಬಾಕ್ಸ್ ನಿಮ್ಗೆ ಈ ರೀತಿ ನೋಡೋಕೆ ಸಿಗುತ್ತೆ. ಇದು ನಾರ್ಮಲ್ ಬಾಕ್ಸು. ಈ ಬಾಕ್ಸ್ ಒಳಗೆ ಆ್ಯಕ್ಚುಯಲ್ ಪ್ರಿಂಟರ್ನ ಬಾಕ್ಸ್ ಸಿಗುತ್ತೆ. ಸೊ ಅದನ್ನು ಬಿಟ್ಟರೆ ಇದರೊಳಗಡೆ ಎಕ್ಸ್ಟ್ರಾ 10 ಪ್ರಿಂಟಿಂಗ್ ಪೇಪರ್ನ ಕಳಿಸ್ಕೊಟ್ಟಿದ್ದಾರೆ ಆಯಿತಾ. ಥರ್ಮಲ್ ಪೇಪರ್ ಇದು ಆಯಿತಾ. ಸೊ ಇದಕ್ಕೆ ಇಂಕ್ನ ಅವಶ್ಯಕತೆ ಇರಲ್ಲ, ಈ ಒಂದು ಪೇಪರ್ನಲ್ಲೇ ನಮಗೆ ink ಮುಂಚೆನೇ ಇರುತ್ತೆ. ink ಅನ್ನೋಕ್ಕಿಂತ ಒಂದು ರೀತಿ ಹೀಟ್ ಇದ್ರ ಮೇಲೆ ಬಿದ್ದಾಗ ಇದು ಕಲರ್ನ ಚೇಂಜ್ ಮಾಡುತ್ತೆ, ಅದು ಪ್ರಿಂಟರ್ ರೀತಿ ಕೆಲಸವನ್ನು ಮಾಡುತ್ತೆ ಆಯಿತಾ. ಸೊ ಎಕ್ಸ್ಟ್ರಾ 10 ರೋಲ್ನ ಕಳಿಸ್ಕೊಟ್ಟಿದ್ದಾರೆ. ಒಂದು ಪ್ರಿಂಟರ್ನ ಕ್ಯಾರಿ ಮಾಡೋದಕ್ಕೊಂದು ಸಣ್ಣ ಪೌಚನ್ನು ಕೂಡ ಕೊಟ್ಟಿದ್ದಾರೆ. ನಂತರ ಒಂದು ಸ್ಟಿಕ್ಕರ್ ಸಹ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಬಿಟ್ಟರೆ ಬೇರೇನು ಸಿಗ್ತಿಲ್ಲ. ಡೈರೆಕ್ಟಾಗಿ ಈ ಒಂದು ಆ್ಯಕ್ಚುಯಲ್ ಪ್ರಿಂಟರ್ ಬಾಕ್ಸನ್ನು ಓಪನ್ ಮಾಡಿದ್ರೆ ನಮ್ಗೆ ಇದ್ರೊಳಗಡೆ ಒಂದು USB Type-C charging cable, ಒಂದು ಒಳ್ಳೆಯ ವಿಷಯ. ನಂತರ ಡೈರೆಕ್ಟಾಗಿ ಒಂದು ಪ್ರಿಂಟರು ಮತ್ತು ಯೂಸರ್ ಮ್ಯಾನ್ಯುಯಲ್ಲು, ವಾರಂಟಿ ಕಾರ್ಡ್ ಅಂತೂ ಸಿಗಲ್ಲ. ಚೈನೀಸ್ ಇಂಪೋರ್ಟೆಡ್ ಆಬ್ವಿಯಸ್ಲಿ ವಾರಂಟಿ ಸಿಗಲ್ಲ ನಿಮಗೆ. ಸೊ ಇದ್ರ ಒಳಗಡೆ ನಮಗೆ ಈ ಒಂದು ರೋಲ್ನ ಹಾಕೋದಕ್ಕೆ ಜಾಗವನ್ನು ಕೊಟ್ಟಿದ್ದಾರೆ. ಇದನ್ನು ಪ್ರೆಸ್, ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ, ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಆಲ್ರೆಡಿ ಅವರೇ ಇನ್ನೊಂದು ರೋಲ್ನ ಹಾಕ್ಕೊಟ್ಟಿದ್ದಾರೆ. ಟೋಟಲ್ 11 ರೋಲ್ಗಳು ನಮಗೆ ಇದ್ರ ಜೊತೆಗೆ ಸಿಗ್ತಾ ಇರುವಂಥ. ಇದೇನು ಈ ರೋಲ್ಗಳು, ಈ ಪೇಪರ್ ಇದೆ ಅಲ್ವಾ, ಇದೇನು ತುಂಬ ಜಾಸ್ತಿ ಎಕ್ಸ್ಪೆನ್ಸಿವ್ ಅಲ್ಲ ಆಯಿತಾ. ಏನೊಂದು 250-300 ರೂಪಾಯಿಗೆ ನಂಗೆ ಅನ್ನಿಸ್ದಂಗೆ 10-20 ರೋಲ್ಗಳು ಬಂದ್ಬಿಡ್ತವೆ. ತುಂಬ ಅಫೋರ್ಡಬಲ್ಲು, ಅನ್ಲಿಮಿಟೆಡ್ ಪ್ರಿಂಟಿಂಗ್ ಬೇಕಾದ್ರೆ ಮಾಡ್ಕೊಬೋದು. ಇನ್ನು ಡೈರೆಕ್ಟಾಗಿ ಪ್ರಿಂಟರಿಗೆ ಬಂತು ಅಂತ ಅಂದರೆ ಈ ರೀತಿ ನೋಡೋಕ್ಕೆ ಸಿಗುತ್ತೆ. ಇದು ನೋಡಿದ್ರೆ ಯಾರೋ ಮಕ್ಳಿಗೆ ಮಾಡಿರೋ ರೀತಿ ಅನ್ಸುತ್ತೆ ಆಯಿತಾ, ಸ್ವಲ್ಪನೂ ಸೀರಿಯಸ್ ಅಂತ ಅನಿಸಲ್ಲ. ಬೆಕ್ಕಿಂದೇನೋ ಇಮೇಜ್ ಇದೆ, ಎರಡು ಏನಂತಾರೆ ಕಿವಿಗೆ ಎರಡು ಕಿವಿ ಬೇರೆ ಕೊಟ್ಟಿದ್ದಾರೆ. USB Type-C port ಮೇಲ್ಗಡೆ ಇದೆ. ಒಂದು ಪವರ್ ಬಟನ್ನು ನಿಮಗೆ ಈ ಕಡೆ ಸಿಗ್ತಾ ಇದೆ ಆನ್ ಮಾಡೋದಕ್ಕೆ. ಮತ್ತು ಬಲಗಡೆ ಒಂದು ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಇಲ್ಲಿ ನಮಗೆ ಇನ್ನೊಂದು ಎಕ್ಸ್ಟ್ರಾ ರೋಲ್ನ ಒಳಗಡೆ ಆಲ್ರೆಡಿ ಅವ್ರು ಹಾಕಿಟ್ಟಿದ್ದಾರೆ ಆಯಿತಾ. ಸೊ 11 ರೋಲ್ಗಳು ನಮಗೆ ಡೈರೆಕ್ಟಾಗಿ ಸಿಕ್ಕಂಗಾಗುತ್ತೆ. ಬಿಲ್ಡ್ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ ಆಯಿತಾ, ಸಾಲಿಡ್ ಬಿಲ್ಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಇದು ನೋಡಿದ ತಕ್ಷಣ ಏನು ಮಕ್ಕಳದ ಗುರು ಇದು ಅಂತ ಅನ್ನಿಸ್ಬೋದು. ಆ್ಯಕ್ಚುಲಿ ಇದನ್ನು ನಾನು ಯೂಸ್ ಮಾಡೋಕ್ಕೆ ತರಿಸಿರೋದಾಯ್ತಾ, ನಾನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತ ಆಮೇಲೆ ತಿಳಿಸ್ಕೊಡ್ತೀನಿ. ಬಿಲ್ಡ್ ಕ್ವಾಲಿಟಿ ಅಂತೂ ಓವರಾಲ್ ಚೆನ್ನಾಗಿದೆ ಆಯಿತಾ. ಇದರಲ್ಲಿ ನಮಗೆ ಬ್ಲೂಟೂತ್ ಆಪ್ಷನ್ ಇದೆ ಆಯಿತಾ. ಬ್ಲೂಟೂತ್ ಮುಖಾಂತರ ನೀವು ನಿಮ್ಮ ಸ್ಮಾರ್ಟ್ಫೋನಿಗೆ ಕನೆಕ್ಟ್ ಆಗ್ಬೋದು. ಸ್ಮಾರ್ಟ್ಫೋನ್ ಒಂದು ಅಪ್ಲಿಕೇಶನ್ ಇದೆ, ಫನ್ ಪ್ರಿಂಟ್ ಅಂತ ಆಯಿತಾ. ಅದು ಪ್ಲೇಸ್ಟೋರ್ನಲ್ಲೂ ಇದೆ, ಅಥವಾ ಅವ್ರದ್ದೇ ವೆಬ್ಸೈಟಲ್ಲಿ ಬೇಕಾದ್ರೂ ನೀವು ಡೌನ್ಲೋಡ್ ಮಾಡ್ಬೋದು. QR code ಇದೆ ಆಯಿತಾ. ಈ ಯೂಸರ್ ಮ್ಯಾನ್ಯುವಲ್ ಒಂದು QR code ಇದೆ, ಅದನ್ನು ಸ್ಕ್ಯಾನ್ ಮಾಡಿ ಬೇಕಾದರೆ ನೀವು ಆ ಒಂದು ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ಕೊಬೋದು. ಅಥವಾ ಈ ಪವರ್ ಬಟನ್ನ ಡಬಲ್ ಪ್ರೆಸ್ ಮಾಡಿದ್ರೆ ಪ್ರಿಂಟ್ ಮಾಡುತ್ತೆ QR ಕೋಡ್ನ. ಇದೇನೆ ಡೌನ್ಲೋಡ್ ಮಾಡ್ಕೊಳ್ಳಿ. ಏನು ನೋಡಿ ಬರ್ತಾ ಇದೆ, ಕ್ರೇಜಿ ಗುರು. ಹಾಂ, ಬೆಂಕಿ ನೋಡಿ, ಇದು ಈಗ QR ಕೋಡನ್ನು ನಮಗೆ ಪ್ರಿಂಟ್ ಮಾಡ್ತು. QR ಕೋಡ್ನ ಪ್ರಿಂಟ್ ಮಾಡಿ ಕಳಿಸ್ತು, ತಗೊಳ್ಳಿ ಸ್ಕ್ಯಾನ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ. ಸೊ ಈ ಮುಖಾಂತರ ಬೇಕಾದ್ರೆ ನೀವು ಈ ಒಂದು ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ಕೊಬೋದು. ಅಪ್ಲಿಕೇಶನ್ ಸುಮಾರಾಗಿದೆ, ಅದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಾನು ಒಂದು ಇಶ್ಯೂ ಫೇಸ್ ಮಾಡಿದ್ದೀನಪ್ಪ ಅಂತ ಅಂದರೆ, ಕನೆಕ್ಟ್ ಆಗ್ತೀನಿ ಆಯಿತಾ, ಆರಾಮಾಗಿ ಮೊಬೈಲ್ ಕನೆಕ್ಟ್ ಆಗುತ್ತೆ, ಬಟ್ ತುಂಬ ಬೇಗ ಡಿಸ್ಕನೆಕ್ಟ್ ಆಗ್ತದೆ. ಪಟ್ ಅಂತ ಒಂದು 30-40 ಸೆಕೆಂಡಿಗೆ ಮತ್ತೆ ಆಟೋಮೆಟಿಕ್ ಡಿಸ್ಕನೆಕ್ಟ್ ಆಗ್ತಾಯಿದೆ. ಏನಕ್ಕೆ ಆ ರೀತಿ ಆಗ್ತಾದೆ ಅಂತ ಗೊತ್ತಿಲ್ಲ. ತುಂಬ ಜನ ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ. ಬಟ್ ನೀವು ಕನೆಕ್ಟ್ ಮಾಡ್ಕೊಂಡು ಪಟ್ ಅಂತ ಪ್ರಿಂಟ್ ಕೊಟ್ಟರೆ ಪ್ರಿಂಟ್ ಬಂದ್ಬಿಡುತ್ತೆ. ಬಟ್ ಈ ಒಂದು ಕನೆಕ್ಟಿವಿಟಿ ಇಶ್ಯೂ ಇದೆ ಆಯಿತಾ. ನಂಗೆ ಅನ್ನಿಸ್ತಂಗೆ ಅದು ಫಿಕ್ಸ್ ಆಗೋದು ಡೌಟೇನೇ ಆಯಿತಾ. ಏನಕ್ಕೆ ಈ ರೀತಿ ಆಗ್ತಿದೆ ದೇವರಾಣೆ ಗೊತ್ತಿಲ್ಲ. ಇನ್ನು ಇದರ ಪರ್ಪಸ್ ಬಗ್ಗೆ ಮಾತನಾಡಬೇಕು ಅಂತ ಅಂದರೆ, ಇದನ್ನು ನಾವು ಡಿಫ್ರೆಂಟ್ ಡಿಫ್ರೆಂಟ್ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು. ಪರ್ಸ್ನಲಿ ನಾನು ಇದನ್ನು ಅಡ್ರೆಸ್ ಪ್ರಿಂಟ್ ಮಾಡೋದಕ್ಕೆ ತರಿಸಿರೋದು ಆಯಿತಾ. ನಾನು ತುಂಬ ಕೊರಿಯರ್ ಮಾಡ್ತೀನಿ ಆಯಿತಾ, ತುಂಬ ಕೊರಿಯರ್ ಮಾಡ್ತೀನಿ. ಸೊ ಆ ಟೈಮಲ್ಲಿ ನನಗೆ ಫ್ರಮ್ ಅಡ್ರೆಸ್ಸು ಟು ಅಡ್ರೆಸ್ಸನ್ನು ಪ್ರತಿ ಸಲ ಬರೆಯೋಕ್ಕಾಗಲ್ಲ. ಒಂದು ಸಲ ನಾನು ಫೋನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಪ್ಲಿಕೇಶನ್ ತೊಗೊಂಡು ಈ ಅಡ್ರೆಸ್ನ ಪೇಸ್ಟ್ ಮಾಡಿ ಪ್ರಿಂಟ್ ಕೊಟ್ಟರೆ ಪಟ್ ಅಂತ ಪ್ರಿಂಟ್ ಬಂದ್ಬಿಡುತ್ತೆ. ಆ ಒಂದು ಸ್ಯಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರಮ್ ಟು ಹಾಕ್ಬಿಟ್ಟು ಕೂಡ ನಾನು ನಿಮಗೆ ಪ್ರಿಂಟನ್ನು ತೆಗೆದುಬಿಟ್ಟು ಅದು ಹೆಂಗೆ ಕಾಣುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒನ್ ಆಫ್ the purpose ಆಯಿತಾ. ಜೊತೆಗೆ ನೀವು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋನ ಕೂಡ ಪ್ರಿಂಟ್ ಮಾಡ್ಬೋದು. ಇದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಮಾತ್ರ ಪ್ರಿಂಟ್ ಆಗೋದು, ಕಲರ್ ಪ್ರಿಂಟ್ ಮಾಡಲ್ಲ. ಏನಕ್ಕೆ ಅಂದರೆ ಥರ್ಮಲ್ ಪೇಪರ್ ಆಗಿರೋದ್ರಿಂದ ಈ ಥರ್ಮಲ್ ಪೇಪರಿಗೆ ಹೀಟ್ ಅಪ್ಲೈ ಆದಾಗ ಅದು ಕಪ್ಪು ಬಣ್ಣಕ್ಕೆ ಟರ್ನ್ ಆಗುತ್ತೆ ಆಯಿತಾ. ಸೊ ಈ ಒಂದು ಪ್ರಿಂಟರ್ ಏನು ಮಾಡುತ್ತೆ, ನಮಗೆ ಆ ಒಂದು ಟೆಕ್ನಿಕನ್ನು ಯೂಸ್ ಮಾಡ್ಕೊಂಡು ಈ ಥರ್ಮಲ್ ಪೇಪರ್ ಮೇಲೆ ನಮಗೆ ಅಕ್ಷರಗಳನ್ನ ಪ್ರಿಂಟ್ ಮಾಡುತ್ತೆ ಆಯಿತಾ. ನೀವು ಈ ಥರ್ಮಲ್ ಪೇಪರ್ ಮೇಲೆ ಬೆಂಕಿ ಹಿಡಿದ್ರೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಬೆಂಕಿ ಹಿಡಿದ್ರಿ ಅಂತ ಅಂದರೆ ಆ ಪೇಪರೇ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ ಆಯಿತಾ. ಈ ಒಂದು ಟೆಕ್ನಿಕಲ್ಲಿ ಈ ಒಂದು ಪ್ರಿಂಟರ್ ಕೆಲಸವನ್ನು ಮಾಡುತ್ತೆ. ಸೊ ಇದು ನಾನು ಫ್ರಮ್ ಆ್ಯಂಡ್ ಟು ಅಡ್ರೆಸ್ ನನಗೆ ಇದು ಮಾಡೋದಕ್ಕೆ ಪರ್ಸನಲಿ ನಾನು ಅದಕ್ಕೆ ಯೂಸ್ ಮಾಡ್ತೀನಿ ಆಯಿತಾ. ನನಗೆ ಬೇಜಾನಾಯಿತು. ಅಥವಾ ನೀವು ಒಂದು ಸಣ್ಣ ಬಿಸ್ನೆಸ್ ಏನೋ ರನ್ ಮಾಡ್ತಾಯಿದ್ದೀರಾ, ತುಂಬ ದೊಡ್ಡದಲ್ಲ, ಆಗ ಈಗ ಎಲ್ಲೋ ಆನ್ಲೈನಲ್ಲಿ ಕೆಲವೊಂದು ವಸ್ತುಗಳನ್ನ ಸೇಲ್ ಮಾಡ್ತೀರಾ. ಸೊ ಆ ಟೈಮಲ್ಲಿ ನೀವು ಇದನ್ನು ಬಿಲ್ ರೀತಿ ಕೂಡ ಜನ್ರೇಟನ್ನು ಮಾಡ್ಬೋದು. ಫುಲ್ ಬಿಲ್ನ ಕಾಪಿ ಮಾಡಿಬಿಟ್ಟು ನೀವು ಪ್ರಿಂಟ್ ಕೂಡ ಬೇಕಾದರೆ ಕೊಡ್ಬೋದು. PDF ಇದರಲ್ಲಿ ನೀವು ಪ್ರಿಂಟನ್ನು ಕೊಡ್ಬೋದು, ಸೈಜನ್ನೆಲ್ಲ ಅಡ್ಜಸ್ಟ್ ಮಾಡಿ. ಅಥವಾ ಈ ಸ್ಟಿಕ್ಕಿ ನೋಟ್ಸ್ ರೀತಿಯಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಸ್ಟಿಕ್ಕಿ ನೋಟ್ಸಿಗೆ ಇದು ಗಮ್ ಇರಲ್ಲ ಆಯಿತಾ, ಗಮ್ ಇರುವಂಥ ಒಂದು ಥರ್ಮಲ್ ಪೇಪರೇ ಬರುತ್ತೆ. ಅದನ್ನು ನಾನು ನಿಮ್ಗೆ ಇಮೇಜ್ ತೋರಿಸ್ತಾ ಇದ್ದೀನಿ, ನನ್ನ ಹತ್ರ ಇಲ್ಲ ಅದು. ಸೊ ಅದರಲ್ಲಿ ಪ್ರಿಂಟ್ ಮಾಡಿ ಬೇಕಾದ್ರೆ ನೀವು ಸ್ಟಿಕ್ಕರ್ನ ಕಿತ್ಬಿಟ್ಟು ಅಂಟಿಸ್ಬೋದು. ಅಥವಾ ನೇಮಿಂಗು, ಈ ಒಂದು ಬಾಕ್ಸ್ ಮೇಲೆ ಒಂದೇನೋ ಹೆಸರು ಬರೀಬೇಕು ನೀವು ಆಯಿತಾ. ಒಂದೇನೋ ಯಾವುದೋ ಬಾಕ್ಸು, ಅದಕ್ಕೆ ಏನೇನೋ ತುಂಬಿದ್ದೀರಾ, ಎಲ್ಲ ಅದನ್ನು ಡಿವೈಡ್ ಮಾಡ್ತಾಯಿದ್ರೆ ಆ ಬಾಕ್ಸಲ್ಲಿ ಏನೆಲ್ಲ ವಸ್ತುಗಳಿದೆ ಅದನ್ನು ಪ್ರಿಂಟ್ ಮಾಡಿಬಿಟ್ಟು ನೀವು ಅದಕ್ಕೆ ಅಂಟಿಸ್ಬೋದು. ಏನೋ ಸಣ್ಣ ಮಕ್ಕಳಿಗೆ ನೀವು ಇದರಲ್ಲಿ ತುಂಬ ಆಪ್ಷನ್ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಏನೋ ಒಂದು ಎಮೋಜಿ ಥರ ಕೆಲವೊಂದು ಎನಿಮೇಷನ್ಸ್, ಅಂದರೆ ಕೆಲವೊಂದು ಡ್ರಾಯಿಂಗ್ಸ್ಗಳು ಬರ್ತವೆ, ಆ ಡ್ರಾಯಿಂಗನ್ನು ಪ್ರಿಂಟ್ ಮಾಡುವಂಥದ್ದು, ಆ ಎಲ್ಲ ಪ್ರಿಂಟ್ ಅಂದರೆ ಅದನ್ನೆಲ್ಲ ನಿಮಗೆ ಪ್ರಿಂಟ್ ಆಗಿರೋದು ತೋರಿಸ್ತಾ ಇದ್ದೀನಿ. ಬೀರೋಲ್ಸ್ನಲ್ಲಿ ಪ್ರಿಂಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಫಾಸ್ಟಾಗಿ ಪಟ್ ಅಂತ ಪ್ರಿಂಟ್ ಮಾಡಿಬಿಡುತ್ತೆ. ಏನೋ ಒಂದು ಅಕ್ಷ ಏನೋ ಬರೆಯೋಕ್ಕೆ, ಲೆಟರ್ ಬರೆಯೋದಕ್ಕೆ, ಲೆಟರ್ ಏನೋ ಬರೆದುಬಿಟ್ಟು ಇದರಲ್ಲಿ ನೀವು ಪ್ರಿಂಟ್ ಮಾಡ್ಬೋದು. ಈ ಮಲ್ಟಿ ಪರ್ಪಸ್ ವಿಷಯಗಳಿಗೆ ಇದನ್ನು ನೀವು ಯೂಸ್ ಮಾಡ್ಕೊಬೋದು ಆಯಿತಾ. ಸಣ್ಣ ಪ್ರಿಂಟರ್ ಹೆವಿ ಯೂಸ್ ಆಗಿ, ನನಗಂತೂ ಪರ್ಸ್ನಲಿ ಹೆವಿ ಯೂಸ್ ಆಗುವಂಥ ಪ್ರಿಂಟರು, ಹೆವಿ ಇಂಪ್ರೆಸಿವ್ ಅಂತ ಅನ್ನಿಸ್ತು ನನಗಂತೂ. ನಂಗನ್ನಿಸ್ತಂಗೆ ಇದು ಮೆಜಾರಿಟಿ ಜನಕ್ಕೆ, ತುಂಬ ಜನಕ್ಕೆ ಇದು ಯೂಸ್ ಆಗಲ್ಲ. ನಿಮ್ಮ ಪರ್ಪಸ್ ಇದನ್ನು ಸರ್ವ್ ಮಾಡುತ್ತೆ ಅಂತ ಅಂದರೆ ಆರಾಮಾಗಿ ಇದನ್ನು ಪರ್ಚೇಸ್ ಮಾಡ್ಬೋದು. ಬಟ್ ಒಂದು ವಿಷಯ ತಲೆ ಇಟ್ಕೊಳ್ಳಿ, ಇದು ಹಾಳಾದರೆ ನಾವೇನು ಮಾಡೋಕ್ಕಾಗಲ್ಲ ಆಯಿತಾ. ಅಮೆಝಾನ್ ಅವ್ರಿಗೆ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ನೋಡಪ್ಪ ನಾನು ತೊಗೊಂಡಿದ್ದೆ ಒಂದು 2 ತಿಂಗಳು ಮುಂಚೆ, ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ವಾರಂಟಿ ಸಿಗಲ್ಲ ಆಯ್ತು, ಯಾವ ಸೆಲ್ಲರ್ ಇದಕ್ಕೆ ವಾರಂಟಿಯನ್ನು ಕೊಡಲ್ಲ ಆಯ್ತು. ಇದಕ್ಕೆ ಯಾವುದು ಸ್ಪೇರ್ಸ್ಗಳು ಚೈನಾದಿಂದ ಬರಲ್ಲ, ರಿಪೇರಿನೂ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನೀವು ಎಲ್ಲಿ ತನಕ ಬರುತ್ತೆ ಅಲ್ಲಿ ತನಕ ಯೂಸ್ ಮಾಡ್ಬೋದು. ನಂಗೆ ಗೊತ್ತಿಲ್ಲ ಎಲ್ಲಿ ತನಕ ಬರುತ್ತೆ ಅಂತ ಆಯಿತಾ. ನನಗೆ ಒಂದು ವಿಡಿಯೋ ಮಾಡ್ದಂಗೂ ಆಯಿತು, ನನಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಇದನ್ನು ತರಿಸಿದ್ದು. ಸೊ ನೋಡಿ ನಿಮ್ಮ ಮಕ್ಕಳಿಗೆ, ಇದಕ್ಕಿಂತ ಮುಂಚೆ ಒಂದು ವಾರ ಮುಂಚೆ ಒಂದು ಕ್ಯಾಮ್ರಾ ಆರ್ಡ್ರ್ ಮಾಡಿದ್ದೀನಿ, ಅದು ಕೂಡ ಹೆವಿ ಇಂಪ್ರೆಸಿವ್ ಪ್ರಾಡಕ್ಟ್ ಆಗಿತ್ತು. ಬಟ್ ಅದಕ್ಕೂ ವಾರಂಟಿ ನಿಮಗೆಲ್ಲ ಸಿಗಲ್ಲ. ಫೋಟೋ ತೆಗೆದ್ರೆ ಪಟ್ ಅಂತ ಸಿಮಿಲರ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಅದು ಪ್ರಿಂಟ್ ಮಾಡ್ತಾಯಿತ್ತು ಆಯಿತಾ. ಅದೇ ಟೆಕ್ನಾಲಜಿ ಇದು ಕೂಡ ಕೆಲಸವನ್ನು ಮಾಡುತ್ತೆ. ನಿಮ್ಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಆಯಿತಾ? ಬೆಲೆ ಹೌದು ಸ್ವಲ್ಪ ಜಾಸ್ತಿ ಇದೆ, 2000 ಏನು ಕಡಿಮೆ ಅಲ್ಲ ಆಯಿತಾ. ಏನೋ ಸ್ವಲ್ಪ ದುಡ್ಡು ಹಾಕಿದ್ರೆ ನಿಮ್ಗೆ ಮಾಮೂಲಿ ದೊಡ್ಡ ಪ್ರಿಂಟರೇ ಬರುತ್ತೆ ಅಂತ ತುಂಬ ಜನ ನೀವು ಅನ್ಕೊಬೋದು, ಹೌದು ಆಯಿತಾ, ದೊಡ್ಡ ಪ್ರಿಂಟರೇ ಬಂದ್ಬಿಡುತ್ತೆ. ಪ್ರೋಸು ಕಾನ್ಸ್ ಆಯಿತಾ. ಕೆಲವು ಜನಕ್ಕೆ ಮನೇಲಿ ಜಾಗ ಇರುತ್ತೆ ಇಟ್ಕೊಳ್ಳೋದಕ್ಕೆ, ಅದಕ್ಕೆ ಹಿಂಗೆ ಹಾಕಬೇಕು, ಆ ರೀತಿ ಎಲ್ಲ ಇಶ್ಯೂ. ಸಣ್ಣ ಸಣ್ಣ ಪರ್ಪಸನ್ನು, ಅಂದರೆ ನಮಗೆ ದೊಡ್ಡ ಪ್ರಿಂಟರ್ ಅವಶ್ಯಕತೆ ಇಲ್ಲಪ್ಪ, ನನಗೆ ತುಂಬ ಸಣ್ಣದಾಗಿ ಒಂದು ಇಷ್ಟು ಸಾಕು ನನಗೆ. ಸೊ ಅದರಿಂದ ಕಾಂಪ್ಯಾಕ್ಟಾಗಿ ಇದನ್ನು ಎಲ್ಲ ಬೇಕಾದ್ರೂ ಹೊರಗಡೆ ತೊಗೊಂಡೋಗ್ಬೋದು. ಈ ಒಂದು ಕಾರಣದಿಂದ ನನಗೆ ಇದು ಯೂಸ್ಫುಲ್ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು ಕಾಮೆಂಟ್ ಮಾಡಿ ಆಯಿತಾ. ಇನ್ ಕೇಸ್ ಪರ್ಚೇಸ್ ಮಾಡಬೇಕು ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಚೆಕ್ ಮಾಡಿ ನೋಡಿ, ಇಷ್ಟ ಆಯಿತು ಅಂದರೆ ಪರ್ಚೇಸ್ ಕೂಡ ಮಾಡ್ಬೋದು. ಇವಿಷ್ಟು ಈ ಒಂದು ಮಿನಿ ಪ್ರಿಂಟರ್ನ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳು ನಮ್ಮ Tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.